ನಟ Dhanveerah ಅಭಿನಯದ ವಾಮನ ಸಿನಿಮಾ ನಾಳೆ ಅದ್ದೂರಿಯಾಗಿ ರಿಲೀಸ್ ಆಗ್ತಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಇವತ್ತು GT ಮಾಲ್ನಲ್ಲಿರೋ ದೊಡ್ಡ ಸ್ಕ್ರೀನಲ್ಲಿ ವಾಮನ ಸಿನಿಮಾನ ನೋಡೋದಕ್ಕೆ ಬರ್ತಿದ್ದಾರೆ. ಸುಮಾರು 7 ಗಂಟೆಗೆ Darshan ಅವರು ಬರ್ತಿರುವಂಥದ್ದು, ವಾಮನ ಸಿನಿಮಾನ ನೋಡ್ತಿರುವಂಥದ್ದು. ಸೊ ಹೀಗಾಗಿ ಒಂದಷ್ಟು ಪ್ರಿಕಾಷನ್ಸ್ನ ಪೊಲೀಸರು ತೆಗೆದುಕೊಂಡಿರುವಂಥದ್ದು. KP ಅಗ್ರಹಾರದ ಪೊಲೀಸರು GT mall ಬಳಿ, ಪ್ರಸನ್ನ ಥಿಯೇಟರ್ ಬಳಿ ಬಂದಿರುವಂಥದ್ದು. ಅಂದರೆ Darshan ಅವರು ಬರ್ತಾರೆ ಅಂತ ಅಂದಾಗ ಸಾಕಷ್ಟು ಅಭಿಮಾನಿಗಳು ಬರ್ತಾರೆ. ಹೀಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸುಮಾರು 50ಕ್ಕೂ ಹೆಚ್ಚು ಜನ ಪೊಲೀಸರನ್ನ ಇವತ್ತು ಇಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಅಫ್ಕೋರ್ಸ್ ಮೊನ್ನೆ ಅಷ್ಟೇ ಏನು ಪ್ರಸನ್ನ ಥಿಯೇಟರ್ನಲ್ಲಿ ವಾಮನ ಚಿತ್ರದ ಟ್ರೈಲರ್ ರಿಲೀಸ್ ಈವೆಂಟ್ಗೆ Darshan ಬರ್ತಾರೆ ಅಂತ ಹೇಳ್ಬಿಟ್ಟು ಸಾವಿರಾರು ಅಭಿಮಾನಿಗಳು ಬಂದಿದ್ರು. ಸೊ ಹೀಗಾಗಿ ಥಿಯೇಟರ್ ಹತ್ರ ತುಂಬಾ ಪ್ರಾಬ್ಲಮ್ ಆಯಿತು ಅವತ್ತು. ಏನು ಥಿಯೇಟರ್ ಕಿಟಕಿಗಳು ಗ್ಲಾಸ್ ಏನಿದೆ ಅದು ಪುಡಿ ಪುಡಿ ಆಗಿತ್ತು, ಸೀಟ್ಗಳೆಲ್ಲ ಜಖಮ್ ಆಗಿದ್ವು. ಸೊ ಹೀಗಾಗಿ GT ಮಾಲ್ನಲ್ಲೂ ಈ ಥರ ಯಾವುದೇ ಪ್ರಾಬ್ಲಮ್ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಪೊಲೀಸರೇ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಖುದ್ದಾಗಿ ಇಲ್ಲಿ ಬಂದು ಒಂದಷ್ಟು ಬಂದೋಬಸ್ತನ್ನು ಮಾಡ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ಎಷ್ಟು ಜನ ಪೊಲೀಸರು ಬಂದಿರೋವಂಥದ್ದು, ಜೊತೆಗೆ ಎಲ್ಲ ಅಂದರೆ ಲೈಕ್ ಯಾವ ಥರ ಇರಬೇಕು ಇಲ್ಲಿ ಬಂದೋಬಸ್ತ್ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಅವರು ಪೊಲೀಸರಿಗೆ ಮಾಹಿತಿಯನ್ನು ನೀಡ್ತಿರುವಂಥದ್ದು. ಅಂದರೆ ಯಾರು ಅಧಿಕಾರಿಗಳಿರ್ತಾರೆ, ಪೊಲೀಸ್ ಅಧಿಕಾರಿಗಳು, SI ಆಗಿರ್ಬೋದು, PSI ಆಗಿರ್ಬೋದು, ಸಾಕಷ್ಟು ಜನ ಪೊಲೀಸರು ಇಲ್ಲಿ ಬಂದಿರುವಂಥದ್ದು. KP ಅಗ್ರಹಾರದ ಪೊಲೀಸರು ಇಲ್ಲಿ ಬಂದಿದ್ದಾರೆ, ಎಲ್ಲ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅಭಿಮಾನಿಗಳು ಸಾಕಷ್ಟು ಜನ ಬಂದ್ರೂ ಅವ್ರನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು 7 ಗಂಟೆಗೆ Darshan ಅವ್ರ ಫ್ಯಾಮಿಲಿ ಸಮೇತ, ಅಂದರೆ ವಿಜಯಲಕ್ಷ್ಮಿ ಅವರು ಜೊತೆಗೆ Dhanveerah ಜೊತೆ ಅವರು GT ಮಾಲ್ಗೆ ಬರ್ತಿದ್ದಾರೆ. ಅದಾದ ನಂತರ ಸಿನಿಮಾ ನೋಡಿ ಅವರು ಒಂದಷ್ಟು ಸಿನಿಮಾ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳಲಿದ್ದಾರೆ. ನಾಳೆ ಈ ಸಿನಿಮಾ ವಾಮನ ಸಿನಿಮಾ ಏನಿದೆ ರಾಜ್ಯಾದ್ಯಂತ ತುಂಬಾ ಅದ್ಧೂರಿಯಾಗಿ ತೆರೆ ಕಾಣ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.